ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಬಿಸಿಬೇಳೆ ಬಾತು ಮಾಡ್ತಾ ಇರೋದು ಹೇಳ್ತೀನಿ. ಎಷ್ಟು ಅಕ್ಕಿ ತಗೊಳ್ತೀವೋ ಅಷ್ಟೇ ತಗೋಬೇಕು. ಒಂದು ಬಟ್ಲು ರೈಸು, ಒಂದು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಸಮ ಪ್ರಮಾಣದಲ್ಲೇ ತಗೋಬೇಕು. ಕೆಲವರು ಅಕ್ಕಿ ಜಾಸ್ತಿ ಬೇಳೆ ಕಡಿಮೆ ಅಂತ ತಗೊಳ್ತಾರೆ, ಆ ಥರ ತಗೋಬಾರ್ದು. ಒಂದು ಬಟ್ಲು ಅಕ್ಕಿ, ಒಂದು ಬಟ್ಲು ತೊಗರಿಬೇಳೆ ತಗೊಂಡಿದ್ದೀನಿ. ಇದು ಸುಮಾರು ಒಂದು ಆರು ಜನಕ್ಕೆ ಮಾಡ್ಬೋದು ಇದನ್ನು. ಈಗ ಕುಕ್ಕರಲ್ಲಿ ಫಸ್ಟು ಅಕ್ಕಿ ತೊಗರಿಬೇಳೆ ಎಲ್ಲ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಈ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಈಗ ಎರಡು ವಿಷಲ್ ಹಾಕಿದರೆ ಸಾಕು, ಮೂರು ವಿಷಲ್ ಹಾಕೋದು ಬೇಡ, ಭಾಳ ಮೆತ್ತಗಾಗ್ಬಿಡುತ್ತೆ. ಅದಕ್ಕೇ ಈಗ ಎಲ್ಲ ತರಕಾರಿ ಹಾಕೋಣ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಎಲ್ಲನ. ಇದಕ್ಕೆ ನೀರು ಆರು ಬಟ್ಲು ನೀರು ಹಾಕಬೇಕು. ಎರಡು ಅದೊಂದು ಬಟ್ಲು ಅದೊಂದು ಬಟ್ಲು, ಇದಕ್ಕೆ ಆರು ಬಟ್ಲು ನೀರು ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಸಾಫ್ಟಾಗಿ ಬೇಯ್ತಾ ಕಲರ್ ಚೆನ್ನಾಗಿರುತ್ತೆ. ಒಂದೆರಡು ಚಮಚ ಎಣ್ಣೆನೂ ಹಾಕ್ಬೇಕು ಇದಕ್ಕೆ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಕ್ಯಾಮ್ರಾ ಉಲ್ಟಾ ಆಗಿದೆ. ಈಗ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮೂರೂ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇನೆ ಸ್ವಲ್ಪ ಅವರೆಕಾಳು ಹಾಕ್ತಾಯಿದ್ದೀನಿ. ಇಲ್ಲ ನೀವು ಶೇಂಗಾನಾದರೂ ಹಾಕ್ಕೋಬೋದು, ಬೇರೆ ಹಸಿ ಬಟಾಣಿ ಆದರೂ ಹಾಕ್ಕೋಬೋದು. ನಾನಿಲ್ಲ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ. ಎರಡು ವಿಷಲ್ ಹಾಕ್ಸಿದ್ರೆ ಸಾಕು ಕುಕ್ಕರಲ್ಲಿ. ಎಲ್ಲ ಫಸ್ಟ್ ಬೇಯಿಸ್ಕೊಳ್ಬೇಕು. ಈಗ ಒಂದೆರಡು ಒಣಮೆಣ್ಸಿಕಾಯಿ ಹುರ್ಕೊಳ್ತಾ ಇದ್ದೀನಿ ಮಸಾಲೆಗೆ. ಒಂದು ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇರೋವು. ಈಗ ಮೆಣಸಿನ್ಕಾಯಿ ಸ್ವಲ್ಪ ಕೊಬ್ಬರಿ ಪುಡಿ ಮಾಡ್ಕೊಳ್ತೀನಿ. ಒಣಮೆಣ್ಸಿನ್ಕಾಯಿ ಹುರ್ಕೊಂಡಿರೋದು ಕೊಬ್ಬರಿ. ಯಾಕಂದ್ರೆ ನಾನು ಉಳಿದಿದ್ದೆಲ್ಲ ಎಮ್ ಟಿ ಆರ್ ಬಿಸಿಬೇಳೆ ಪೌಡ್ರ್ ಹಾಕ್ತಾಯಿದ್ದೀನಿ ಇದಕ್ಕೆ ಮಿಕ್ಸ್ ಮಾಡೋಕ್ಕೆ. ಅದಕ್ಕೋಸ್ಕರ ಮೆಣಸಿನ್ಕಾಯಿ ಮಾತ್ರ ಸ್ವಲ್ಪ ಖಾರ ಇರಲಿ ಅಂತ ಪೌಡ್ರು ಮಾಡ್ಕೊಳ್ತೀನಿ. ಇದು ಒಂದು ಎರಡು ಮೂರು ಚಮಚದಷ್ಟು ಎಮ್ ಟಿ ಆರ್ ರ ಬಿಸಿಬೇಳೆ ಪೌಡ್ರು ಹಾಕೋಣ ಇದಕ್ಕೆ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೊಬ್ಬರಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದು M T R powder, bisibele powder. ಇದು ಕೊಬ್ಬರಿ ಒಣಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ. ಈಗ ಎಲ್ಲ ಒಗ್ಗರಣೆಗೆ ಸ್ವಲ್ಪ ತುಪ್ಪ ಹಾಕೋಣ. ಒಂದು ಪಾತ್ರೆ ಒಗ್ಗರಣೆಗೆ ಇಟ್ಟಿದ್ದೀನಿ, ತುಪ್ಪ ಹಾಕಬೇಕು. ನೀವು ಬೇಕಾದರೆ ಇದಕ್ಕೆ ಗೋಡಂಬಿ ಹಾಕ್ಕೊಳ್ರಿ, ನಾನೇನು ಗೋಡಂಬಿ ಹಾಕಿಲ್ಲ.
ಸಾಸಿವೆ ಹಾಕೋಣ ಒಗ್ಗರಣೆಗೆ, ಕರಿಬೇವು. ಈಗ ನೀರುಳ್ಳಿ ಟೊಮೊಟೊ ಹಾಕ್ತಾಯಿದ್ದೀನಿ ಇದಕ್ಕೆ ಒಗ್ಗರಣೆಗೆ. ಎಲ್ಲ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ. ಇವು ಹಂಗೆ ಒಗ್ಗರಣೆಗೆ ಹಾಕಿದ್ರೆ ಬಾಯಿಗೆ ನೀರುಳ್ಳಿ ಸ್ ಟೇಸ್ಟ್ ಚೆನ್ನಾಗಿರ್ತವೆ. ಬಿಸಿಬೇಳೆಬಾತ್ ತಿನ್ಬೇಕಾದ್ರೆ ಬಾಯಿಗೆ ಸಿಗಬೇಕು ನೀರುಳ್ಳಿ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡೋಣ. ಈಗ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ಸ್ವಲ್ಪ ಹುಣಸೆ ಹುಳಿ ಕುದಿಬೇಕು. ಈಗ ಅದು ಬಿಸಿಬೇಳೆ ಪೌಡ್ರ್ ಹಾಕ್ತಾಯಿದ್ದೀನಿ ಹುಣಸೆ ಹುಳಿ ಜೊತೆಗೆ. ಮತ್ತು ಅದು ಖಾರದ ಪುಡಿ, ಅದು ಮೆಣಸಿನ್ಕಾಯಿ ಕೊಬ್ಬರಿ ಪೌಡ್ರ್ ಮಾಡಿದ್ನಲ್ಲ ಅದನ್ನು ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸೋಣ. ಈಗ ಒಂದು ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ ಮು ಇದಕ್ಕೆ. ಇವು ಎಕ್ಸ್ಟ್ರಾ ನೀರು. ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಉಪ್ಪು ಹಾಕೋಣ ರುಚಿ ತಕ್ಕಷ್ಟು. ಬೇಕು ಅಂದರೆ ಬಿಸಿಬೇಳೆ ಪುಡಿ ಮನೆಯಲ್ಲೇ ಮಾಡ್ಕೊಬೋದು. ಇದು ಕೊಬ್ಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಣ ಕೊಬ್ಬರಿ. ಇದು ಚೆನ್ನಾಗಿ ಕುದಿ ಬರಬೇಕು.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಒಂದು ಚಮಚ ಬೆಲ್ಲ ಹಾಕ್ತಾಯಿದ್ದೀನಿ, ಶೇರ್ ಮಾಡಿರಿ. ಚೆನ್ನಾಗಿ ಕುದಿ ಬರ್ಬೇಕಿದೀಗ. ಎಲ್ಲ ಮಿಕ್ಸ್ ಮಾಡೋಣ ಇನ್ನೊಂದು ಸಾರಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಇಲ್ಲ ಪುಡಿ ಮನೆ ನಾವೇ ಮಾಡ್ಕೋಬೋದು ಬೇಕಾದರೆ. ಅದನ್ನು ಒಂದು ಸರಿ ಪುಡಿ ಮಾಡೋದನ್ನು ಮಾಡ್ತೀನಿ. ನಾನಿಲ್ಲಿ ಪುಡಿ ಮಾಡಲಿಲ್ಲ, ಎಮ್ ಟಿ ಆರ್ ಪೌಡ್ರನ್ನೇ ಹಾಕಿದ್ದೀನಿ. ಈಗ ಕುದೀತಾ ಇದೆ. ಈಗ ಈಗ ಕುದಿಬೇಕಾದ್ರೆ ತೊಗರಿಬೇಳೆ ಅಕ್ಕಿ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಬೇಕೀಗ. ಅದೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿ ಒಂದು ಟೇಸ್ಟ್ ಬರಬೇಕದು. ಎಲ್ಲ ಹುಣಸೆ ಹುಳಿ, ಬೆಲ್ಲ, ಖಾರ, ಉಪ್ಪು ಎಲ್ಲ ಮಿಕ್ಸ್ ಆಗಿಬಿಟ್ಟು ಟೇಸ್ಟ್ ಬರಬೇಕದು. ಅದು ಚೆನ್ನಾಗಿ ಕುದ್ದ ಮೇಲೆ ಅದನ್ನು ಹಾಕಬೇಕು. ಈಗ ಕುದೀತಾ ಇದೆ. ನೀವು ಬೇಕಾದ್ರೆ ಗೋಡಂಬಿ, ಶೇಂಗಾ ಬೀಜ ಎಲ್ಲ ಹಾಕ್ಕೋಬೋದು. ಶೇಂಗಾ ಬೀಜ ಕುಕ್ಕರ್ಗೆ ಹಾಕ್ಕೋಬೇಕು, ಗೋಡಂಬಿ ತುಪ್ಪದಲ್ಲಿ ಒಗ್ಗರಣೆಗೆ ಹಾಕಬೇಕು. ಈಗ ಕುದೀತಾ ಇದೆ, ಈಗ ಹಾಕೋಣ. ತೊಗರಿಬೇಳೆ ಅಕ್ಕಿ ಬೇಯಿಸ್ಕೊಂಡಿದ್ವಲ್ಲ ತರಕಾರಿ ಎಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಈಗ.
ಎಲ್ಲ ಮಿಕ್ಸ್ ಮಾಡೋಣ ನೋಡಿರಿ. ಈಗ ಸ್ವಲ್ಪ ಕುದ್ರೆ ಸಾಕು, ಜಾಸ್ತಿ ಕುದಿಸ್ಬಾರ್ದು. ಇದು ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸುಮಾರು ಒಂದು ಒಂಚೂರು ಅದು ಮಿಕ್ಸ್ ಆದರೆ ಸಾಕು, ಕುದಿಯೋದೇನು ಬೇಡ. ಟೇಸ್ಟ್ ಒಂದು ಕಲ್ತು ಬಿಟ್ಟರೆ ಸಾಕು ಅದಕ್ಕೆ. ಈಗ ರೆಡಿ ಆಗುತ್ತೆ ನೋಡಿರಿ, ಈಗ ಆಗಿದೆ. ಈ ಕನ್ಸಿಸ್ಟೆನ್ಸಿ ಇರಬೇಕು, ಈ ಥರ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ನೋಡಿರಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.